ಮೇಲುಕೋಟೆಯಲ್ಲಿ ನಡೆದ ರೀಲ್ಸ್ ಶಿಕ್ಷಕಿಯ ಹಂತಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ದಿನ ದೀಪಿಕಾ ಮತ್ತು ಹಂತಕನ ನಡುವೆ ನಡೆದಿತ್ತು ಜಗಳ. ಇಬ್ಬರ ನಡುವೆ ನಡೆದ ಜಗಳದ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿತ್ತು. ಹೌದು, ಮೇಲುಕೋಟೆ ದೇವಸ್ಥಾನಕ್ಕೆ ಬಂದಿದ್ದ ಪ್ರವಾಸಿಗರೇ ವಿಡಿಯೋ ಮಾಡಿದ್ದಾರೆ. ಯುವಕನೋರ್ವನ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ ದೀಪಿಕಾ ಪತಿ. ಪೊಲೀಸರಿಗೆ ವಿಡಿಯೋ ಸಮೇತ ಮಾಹಿತಿ ಕೊಟ್ಟಿದ್ದಾರೆ ಪ್ರವಾಸಿಗರು. ಅಕ್ಕ ಅಕ್ಕ ಅಂದ್ಕೊಂಡು ಕೊಂದೇ ಬಿಟ್ನಾ ಹಾಗಾದ್ರೆ ಆ ಹಂತಕ? ಮೇಲುಕೋಟೆಯಲ್ಲಿ ರೀಲ್ಸ್ ಶಿಕ್ಷಕಿ ದೀಪಿಕಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ದಿನ ದೀಪಿಕಾ ಮತ್ತು ಕೊಲೆ ಮಾಡಿದ ಹಂತಕನ ನಡುವೆ ನಡೆದಿತ್ತು ಜಗಳ. ಇಬ್ಬರ ನಡುವೆ ನಡೆದಂತಹ ಜಗಳದ ದೃಶ್ಯ ಅಲ್ಲಿ ಬಂದಂತಹ ಪ್ರವಾಸಿಗರ ಕ್ಯಾಮರಾದಲ್ಲಿ ಸರಿಯಾಗಿತ್ತು. ಬಹುಶಃ ಈ ವಿಚಾರ ಇವ್ರಿಗೆ ಗೊತ್ತಿತ್ತೋ ಬಿಡ್ತೋ ಗೊತ್ತಿಲ್ಲ. ಈ ಜಗಳವನ್ನ ವಿಡಿಯೋ ಮಾಡಿದ್ರು ಯಾರೋ. ಈಗ ಒಂದು ಇಡೀ ಮೇಜರ್ ಪ್ರಕರಣಕ್ಕೆ ಟ್ವಿಸ್ಟ್ ಅಂತ ಹೇಳ್ಬೋದು. ಅಕ್ಕ ಅಕ್ಕ ಅಂದ್ಕೊಂಡೆ ಕೊಂದೇ ಬಿಟ್ನ ಹಾಗಾದ್ರೆ ಆ ಹಂತಕ. ಮೇಲುಕೋಟೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ವಿಡಿಯೋದಲ್ಲಿ ಹಂತಕ ಮತ್ತು ದೀಪಿಕಾ ಇಬ್ಬರ ನಡುವಿನ ಜಗಳ ದಾಖಲಾಗಿದೆ. ಬಳಿಕ ಮೇಲುಕೋಟೆ ಪೊಲೀಸರಿಗೆ ವಿಡಿಯೋ ಸಮೇತ ಮಾಹಿತಿ ನೀಡ್ತಾರೆ ಪ್ರವಾಸಿಗರು. ಹಾಗಾದ್ರೆ ಅಕ್ಕ ಅಂತ ಹೇಳಿಕೊಂಡು ಈಕೆಯನ್ನ ಕೊಂದನ ಆ ಹಂತಕ? ಅದೇ ಗ್ರಾಮದ 22 ವರ್ಷದ ಯುವಕನ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ರು ದೀಪಿಕಾ ಪತಿ. ಮಂಡ್ಯದಲ್ಲಿ ದೀಪಿಕಾ ಪತಿ ಲೋಕೇಶ್ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಪ್ರೀತಿಸಿ ಮದುವೆ ಆಗಿದ್ವಿ, 8 ವರ್ಷದ ಒಬ್ಬ ಮಗ ಇದ್ದಾನೆ, ನಮಗೆ ಯಾವುದಕ್ಕೂ ಕೂಡ ಕೊರತೆ ಇರಲಿಲ್ಲ. ನನ್ನ ಹೆಂಡತಿ ದೀಪಿಕಾ ನನ್ನ ಹಾಗೂ ಮಗುವನ್ನ ಬಿಟ್ಟು 1 ಗಂಟೆ ಕೂಡ ಇರ್ತಾ ಇರಲಿಲ್ಲ. ಅದೇ ಗ್ರಾಮದ 22 ವರ್ಷದ ಯುವಕನ ಪರಿಚಯ ಆಯಿತು. ಆತ ದೀಪಿಕಾನ ಅಕ್ಕ ಅಂತ ಕರಿತಾ ಇದ್ದ. ಆಕೆ ಶಾಲೆಗೆ ಯಾವಾಗಲೂ ಬಸ್ನಲ್ಲೇ ಹೋಗಿ ಬರ್ತಾ ಇದ್ರು. ಆವತ್ತು ಮಾತ್ರ ಬಸ್ ಮಿಸ್ ಆಗಿದ್ರಿಂದ ಸ್ಕೂಟರ್ನಲ್ಲಿ ಹೋಗಿದ್ಲು. ಶನಿವಾರ ಮಧ್ಯಾಹ್ನ 12 ಗಂಟೆ ಸುಮಾರು, ಅಂದರೆ 12:30 ಸುಮಾರಿನ ವೇಳೆ ಶಾಲೆ ಮುಗಿಸಿ ಹೊರಗೆ ಬರ್ತಾಳೆ. ಆ ವೇಳೆಗೆ ಆಕೆಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ನಲ್ಲಿ ಮಾತನಾಡಿಕೊಂಡು ಹೊರಬರ್ತಾರೆ. ಅಂದರೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಕೊಟ್ಟಿದ್ದಾರೆ ಆಕೆಯ ಪತಿ. ಏನಾಯಿತು, ಏನು ಎತ್ತ ಅಂತ. ಸೊ ಇದನ್ನ ಕೊಲೆ ಮಾಡಿರುವಂತಹ ಹಂತಕ 22 ವರ್ಷದ ಯುವಕ ಆಕೆಯನ್ನ ಅಕ್ಕ ಅಂತ ಅಂದ್ಕೊಂಡು ಮಾತನಾಡಿಸ್ತಾ ಇದ್ದಂತೆ. ಆದರೆ ಯಾವ ಕಾರಣಕ್ಕೆ ಕೊಲೆ ಮಾಡ್ದ, ಏನು ಗಲಾಟೆ ಆಗಿದ್ದಾದ್ರೂ ಯಾವ ಕಾರಣಕ್ಕೆ, ಯಾವ ವಿಚಾರಕ್ಕೆ, ಹೀಗೆ ಅನೇಕ ವಿಚಾರಗಳು ಇನ್ನಷ್ಟೇ ಪೊಲೀಸರ ತನಿಖೆಯಿಂದ ಬಯಲಿಗೆ ಬರಬೇಕಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ನಿಜಕ್ಕೂ ಈ ಒಂದು ಇಡೀ ಪ್ರಕರಣ ಒಂದು ಮೇಜರ್ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ ಅಂತ ಹೇಳ್ಬೋದು. ಅಕ್ಕ ಅಂತ ಹೇಳ್ಕೊಂಡು ಕೊಲೆ ಮಾಡಿದ್ನ ಹಾಗಾದ್ರೆ ಯುವಕ, ಯಾವ ಕಾರಣಕ್ಕೆ ಇಬ್ಬರ ನಡುವೆ ವೈಮನಸ್ಸಿತ್ತು, ಜಗಳ ಆಗಿತ್ತು? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ನೋಡೋದಾದ್ರೆ.
ಎಸ್ ಶಿಲ್ಪ, ಏನು ಮಂಡ್ಯ ಜಿಲ್ಲೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಹಿಂಭಾಗ ಸಿಕ್ಕಂತ ಟೀಚರ್ಸ್ ನ ಶವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಬಿಗ್ ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಏನು ಒಂದು ಶಿಕ್ಷಕಿ ದೀಪಿಕಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದೇ ಗ್ರಾಮದ ಯುವಕ 22 ವರ್ಷದ ನಿತಿನ್ ಮೇಲೆ ಈಗ ಆಕೆಯ ಪತಿ ಲೋಕೇಶ್ ಅನುಮಾನ ವ್ಯಕ್ತಪಡಿಸಿದ್ದು, ತಾವು ಈಗ ಏನು ಈಗ ಈ ಒಂದು ದೀಪಿಕಾ ಇದ್ದಾಳೆ, ಅವಳ ನಾನು ಪ್ರೀತಿಸಿ ಮದುವೆ ಆಗಿದ್ದೆ, ನಮಗೆ 8 ವರ್ಷದ ಮಗು ಕೂಡ ಇದ್ದಾನೆ, ನಮ್ಗೆ ಯಾವುದೇ ಕೊರತೆ ಇರಲಿಲ್ಲ, ನನ್ನ ಹೆಂಡತಿ ಮತ್ತು ದೀಪಿಕಾ ಒಂದು ಗಂಟೆ ಕೂಡ ನಾನು ಬಿಟ್ಟಿರ್ತಿರ್ಲಿಲ್ಲ. ಆದ್ರೆ ಅದೇ ಗ್ರಾಮದ 22 ವರ್ಷದ ನಿತಿನ್ ಎಂಬ ಯುವಕನ ಜೊತೆ ನನ್ನ ಹೆಂಡತಿಗೆ ಪರಿಚಯ ಇತ್ತು ಅಂತ ಹೇಳಿ ಈಗ ಆತನ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸುವಂತದ್ದು. ಅದು ಅಲ್ಲದೆ ಕೂಡ ಆತ ಯಾವಾಗಲೂ ಆಕೆ ಶಾಲೆಯಲ್ಲೇ ಹೋಗ್ತಿದ್ದ, ಜೊತೆಗೆ ಸ್ಕೂಟರ್ ಮಿಸ್ ಆದ ಸಂದರ್ಭದಲ್ಲಿ ಆಕೆಯನ್ನ ಕರ್ಕೊಂಡು ಡ್ರಾಪ್ ಮಾಡುವಂತ ಕೆಲಸವನ್ನು ಮಾಡ್ತಿದ್ದ. ಆದ್ರೆ ನನಗೆ ಆ ದಿನ ಏನು ಆಕೆ ಕಾಣೆಯಾದಂತ ಸಂದರ್ಭದಲ್ಲಿ 12:30 ಒಂದು ಕಾಲ್ ಬಂತು. ಆಕೆ ಕಾಲ್ ಬಂದ ಬಳಿಕ ನಾನು ಮಾತನಾಡಿ ಫೋನ್ ಅನ್ನು ಇಟ್ಟಿದ್ದೆ. ಆದ್ರೆ ಅದೇ ಕಾಲಲ್ಲಿ ಬೇರೊಂದು ಕಾಲ್ ಕೂಡ ಬಂದಿದೆ. ಆಕೆ ಅದಾದ ಬಳಿಕ ಆಕೆಯ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಆದ್ರೆ ನಿನ್ನೆ ಸಂಜೆ ಕೂಡ ಏನು ಮೇಲ್ಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ನಿರ್ಜನ ಪ್ರದೇಶದಿಂದ ಪತ್ನಿಯ ಶವ ಸಿಕ್ಕಿದೆ. ಹಾಗಾಗಿ ಈ ಯುವಕನ ಮೇಲೆ ನನಗೆ ಅನುಮಾನ ಇದೆ ಅಂತ ಹೇಳಿ ಆ ಒಂದು ದೀಪಿಕಾಳ ಪತಿ ಈಗ ಮೇಲುಕೋಟೆ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಜೊತೆಗೆ ಈಕೆ ಏನು ಯಾವ ಕಾರಣಕ್ಕಾಗಿ ಕೊಲೆ ಆಗಿದ್ದಾಳೆ ಅನ್ನೋದು ಕೂಡ ಈಗ ಪೊಲೀಸರು ಇನ್ವೆಸ್ಟಿಗೇಷನ್ ತನಿಖೆಯಿಂದ ಬಯಲಾಗಬೇಕಾಗಿರುವಂತದ್ದು. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಏನು ಲವ್ ಕಹಾನಿನ ಅನ್ನೋದು ಕೂಡ ಈಗ ಪೊಲೀಸರು ಕೂಡ ಅನುಮಾನವನ್ನ ವ್ಯಕ್ತಪಡಿಸುವಂತದ್ದು. ಹಾಗಾಗಿ ಏನೀಗ ಆಕೆ ಅನುಮಾನ ವ್ಯಕ್ತಪಡಿಸಿರುವಂತಹ ರೀತಿಗೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಈಗ ಸ್ಥಳಕ್ಕೆ ತೆರಳಿ SP ಅವರು ಖುದ್ದಾಗಿ ಈ ಒಂದು ಪ್ರಕರಣವನ್ನ ತನಿಖೆ ನಡೆಸಿ ಆರೋಪಿಯನ್ನ ಬಂಧನಕ್ಕೂ ಕೂಡ ಬಲೆ ಬೀಸುವಂತದ್ದು. ಶಿಲ್ಪ.
ರಾಘವೇಂದ್ರ, ಈ ಯುವಕನಿಗೂ ಈಕೆಗೂ ಹೇಗೆ ಪರಿಚಯ ಆಗಿತ್ತು, ಈ ಬಗ್ಗೆ ಡೀಟೇಲ್ಸ್, ಜೊತೆಗೆ ಈ ಕೊಲೆ ಹೇಗೆ ನಡೆದಿದೆ, ಆ ಯುವಕನನ್ನ ಅರೆಸ್ಟ್ ಮಾಡಿದ್ದಾರಾ ಈಗ?
ಸದ್ಯಕ್ಕೆ ಈಗ ಆ ಒಂದು ಗ್ರಾಮದ ಅದೇ 22 ವರ್ಷದ ಯುವಕ ನಾಪತ್ತೆ ಆಗಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಆರೋಪಿಗಾಗಿ ಬಲೆಯನ್ನ ಬೀಸಿದ್ದಾರೆ. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಕೂಡ ಏನೀಗ ಆರೋಪಿ ಮತ್ತೆ ಈತನ ನಡುವೆ ಒಂದು ಬಾಂಧವ್ಯ ಇತ್ತು. ಹಾಗಾಗಿ ಆ ಒಂದು ಗ್ರಾಮದ ಈ ಯುವಕನಿಗೂ ಕೂಡ ಈಕೆ ಮೇಲೆ ಸುಲಿಗೆಯಿಂದ ವರ್ತನೆ ಮಾಡ್ತಿದ್ದ ಅನ್ನೋದು ಕೂಡ ಪೊಲೀಸರು ಪ್ರಾಥಮಿಕ ಮಾಹಿತಿಯಿಂದ ತಿಳಿದು ಬಂದಿರುವಂತದ್ದು. ಹಾಗಾಗಿ ಕೂಡ ಈ ಒಂದು ಪ್ರಕರಣದ ಪೊಲೀಸರು ಎಲ್ಲಾ ತನಿಖೆಗಳಿಂದಲೂ ಕೂಡ, ಅಂದ್ರೆ ಎಲ್ಲಾ ಆಯಾಮಗಳಿಂದಲೂ ಕೂಡ ತನಿಖೆ ನಡೆಸಿ ಆರೋಪಿ ಈಗ ತಲೆಮರೆಸಿಕೊಂಡಿದ್ದಾನೆ. ಆರೋಪಿಗಾಗಿ ಕೂಡ ಈಗ ಪೊಲೀಸರು ಶೋಧವನ್ನ ಮಾಡ್ತಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ. ನೋಡಿ, ಈ ಆರೋಪಿ ಏನಿದ್ದಾನೆ ಅದೇ ಗ್ರಾಮದ ಯುವಕ, ಆಕೆ ಶಾಲೆ ಶಿಕ್ಷಕಿಯಾಗಿದ್ಲು, ಜೊತೆಗೆ ಒಂದಷ್ಟು ರೀಲ್ಸ್ಗಳನ್ನ ಮಾಡ್ಕೊಂಡಿರ್ತಾ ಇದ್ಲು. ಯಾಕಂದ್ರೆ ಆಕೆ ನೋಡ್ತಾ ಇದ್ರೆ ಬಹುಶಃ ಯಾರಿಗೂ ಕೂಡ ಮದುವೆ ಆಗಿ 8 ವರ್ಷದ ಮಗು ಇದೆ ಅಂತ ಅನ್ಸೋದಿಲ್ಲ. ಆ ಯುವಕನ ಜೊತೆಗೆ ಹಾಗಾದ್ರೆ ಪ್ರೀತಿ ಪ್ರೇಮ ಏನಾದರೂ ಇತ್ತಾ? ಯಾಕಂದ್ರೆ ಕೊಲೆ ಮಾಡುವ ಹಂತಕ್ಕೆ ಒಬ್ಬ ವ್ಯಕ್ತಿ ಹೋಗ್ತಾನೆ ಅಂತಂದ್ರೆ ಏನಂಥ ದ್ವೇಷ ಹಾಗಾದ್ರೆ? ಜೊತೆಗೆ ಆಕೆಯನ್ನ ಅಕ್ಕ ಅಂತ ಕರಿತಾ ಇದ್ದ ಅಂತ ಬೇರೆ ಆಕೆಯ ಪತಿ ಖುದ್ದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ನಮ್ಮ ಜೊತೆಗೆ ತುಂಬಾನೇ ಒಂದು ಸುಂದರವಾದ ಸಂಸಾರ ನಮ್ಮದು, ಯಾವುದೇ ಸಮಸ್ಯೆ ಇರಲಿಲ್ಲ, ಈ ಕೊಲೆ ಯಾಕಾಯಿತು ಏನು ಎತ್ತ ಅಂತ ಗೊತ್ತಿಲ್ಲ, ಬಟ್ ಆ ಯುವಕನ ಮೇಲೆ ನನಗೆ ಅನುಮಾನ ಇದೆ ಅಂತ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಆ ಇಬ್ಬರ ನಡುವಿನ ಜಗಳ ಆಗಿತ್ತು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಇಬ್ಬರ ಈ ಯುವಕ ಮತ್ತು ಈ ಟೀಚರ್ ಇಬ್ಬರ ನಡುವೆ ಅವತ್ತು ಮೇಲ್ಕೋಟೆಯಲ್ಲಿ ಜಗಳ ಆಗಿತ್ತು. ಅಲ್ಲಿ ಬಂದಂತಹ ಪ್ರವಾಸಿಗರು ಇವ್ರ ಜಗಳದ ವಿಡಿಯೋವನ್ನ ಸೆರೆ ಹಿಡಿದಿದ್ರು. ಈಗ ಒಂದು ಇಡೀ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್, ಆ ಯುವಕನೇ ಕೊಲೆ ಮಾಡಿದ್ದಾನೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು, ಯಾಕಾಗಿ ಕೊಂದ, ಏನು ಕಾರಣ, ಏನ್ ನಡೆದಿತ್ತು ಇವರಿಬ್ಬರ ಮಧ್ಯೆ ಅನ್ನೋದು ತನಿಖೆಯ ನಂತರವೇ ಹೊರಬರಬೇಕಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.